ಹಲೋ ಎಲ್ರಿಗೂ ನಮಸ್ಕಾರ. ಎಂತಹ ಎಕ್ಸೈಟಿಂಗ್ ಡೇ ಆಗಿತ್ತು ಇವತ್ತು ಬಾರ್ಡರ್ ಗವಾಸ್ಕರ್ ಟ್ರೋಫಿಯಲ್ಲಿ. ಸೊ ಹದಿನೇಳು ವಿಕೆಟ್ಗಳು ಒಂದೇ ದಿನ ಉರುಳಿತು ಪರ್ತ್ನಲ್ಲಿ. ಸೊ ಬೌಲರ್ಸ್ಗಳು ಮ್ಯಾಜಿಕ್ ಮೇಲೆ ಮ್ಯಾಜಿಕ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಮೊದಲು ಇಂಡಿಯಾ ಬ್ಯಾಟಿಂಗ್ ನೋಡಿ ಸ್ವಲ್ಪ ಬೇಜಾರಾಗಿದ್ದ ಇಂಡಿಯನ್ ಫ್ಯಾನ್ಸ್ಗೆ ಬೌಲರ್ಸ್ಗಳು ಸಖತ್ ಖುಷಿಯನ್ನು ನೀಡಿದ್ದಾರೆ. ಆ ಥರ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ, ಅದು ಬಲಿಷ್ಠ ಆಸ್ಟ್ರೇಲಿಯಾ ತಂಡದ ವಿರುದ್ಧ. ಸೊ ಮ್ಯಾಚ್ನಲ್ಲಿ ಏನೇನಾಯ್ತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಡಪಡ ಅಂತ ಶುರು ಮಾಡೋಣ. ಟಾಸ್ ವಿನ್ ಆದ ಭಾರತ ಬೋಲ್ಡ್ ಕಾಲ್ ಮಾಡುತ್ತೆ, ಬ್ಯಾಟಿಂಗ್ ಮಾಡ್ತೀವಿ ಅಂತ. ಸೊ ಪರ್ತ್ನಲ್ಲಿ ಮೊದಲೇ ನಡೆದಿರೋ ಪಂದ್ಯಗಳ ಪ್ರಕಾರ ಮೊದಲು ಬ್ಯಾಟಿಂಗ್ ಮಾಡಿರೋ ತಂಡನೇ ಎಲ್ಲನೂ ವಿನ್ ಆಗಿದೆ. ಸೊ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿದ್ರು ಅಂತ ಅನ್ಸುತ್ತೆ. ಮೊದಲು ಬ್ಯಾಟಿಂಗ್ ತಗೊಳ್ತಾರೆ, ಅದು ವರ್ಕ್ ಆಗೋದಿಲ್ಲ. ಯಾಕಂದರೆ ಯಶಸ್ವಿ ಜೈಸ್ವಾಲ್ ಜೀರೋ ರನ್ಗೆ ಔಟ್ ಆಗ್ತಾರೆ. ಹಾಗೆಯೇ ಪಡಿಕ್ಕಲ್ ಕೂಡ ಇಪ್ಪತ್ತ್ಮೂರು ಬಾಲ್ಗಳನ್ನು ಆಡಿ ಜೀರೋಗೆ ಔಟ್ ಆಗ್ತಾರೆ. ಇದರೊಂದಿಗೆ ಭಾರತ ಆರಂಭಿಕದಲ್ಲೇ ಆಘಾತ ಅನುಭವಿಸುತ್ತಾರೆ. ಹದಿನಾಲ್ಕಕ್ಕೆ ಎರಡು ವಿಕೆಟನ್ನು ಕಳೆದುಕೊಳ್ತಾರೆ. ಒಂದು ಕಡೆ ರಾಹುಲ್ ಸಖತ್ತಾಗಿ ಡಿಫೆನ್ಸನ್ನು ಮಾಡ್ತಾಯಿದ್ರು. ಸೊ ವಿರಾಟ್ ಕೊಹ್ಲಿ ಅವರು ಕೊಂಚ ಅವರಿಗೆ ಜೊತೆ ಆಗೋದಕ್ಕೆ ಟ್ರೈ ಮಾಡ್ತಾರೆ, ಆದರೂ ಅದು ಆಗೋದಿಲ್ಲ. ವಿರಾಟ್ ಕೊಹ್ಲಿ ಅವರು ಹೆಜಲ್ವುಡ್ ಅವ್ರಿಗೆ ಔಟ್ ಆಗ್ತಾರೆ. ಇದರೊಂದಿಗೆ ಭಾರತ ತಂಡ ಮೂವತ್ತೆರಡಕ್ಕೆ ಮೂರು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಸೊ ಇನ್ನೇನು ಸಖತ್ತಾಗಿ ಆಡ್ತಾ ಇದ್ದ ಕೆ ಎಲ್ ರಾಹುಲ್ ಅವರು ಒಂದು ಅನ್ಫಾರ್ಚುನೇಟ್ ಡಿಸ್ಮಿಸ್ಮಲ್ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಆ್ಯಂಗಲ್ನಿಂದ ನೋಡಿದಾಗ ಅದು not out ಅಂತಾನೆ ಅನಿಸ್ತಾ ಇದೆ. ಸೊ ನಿಮ್ಗೇನು ಅನಿಸ್ತು ರಾಹುಲ್ ಅವರ ಡಿಸಿಷನ್ ಬಗ್ಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಚೆನ್ನಾಗಿ ಆಡ್ತಿದ್ದ ರಾಹುಲ್ ಇಪ್ಪತ್ತಾರು ರನ್ ಗಳಿಸಿ ಔಟ್ ಆಗ್ತಾರೆ. ಬರೋಬ್ಬರಿ ಎಪ್ಪತ್ತ ನಾಲ್ಕು ಬಾಲ್ಗಳನ್ನು ಫೇಸ್ ಮಾಡಿದ್ರು ಕೆ ಎಲ್ ರಾಹುಲ್. ಸೊ ಅದಾದ ಬಳಿಕ ಕೊಲ್ಯಾಪ್ಸ್ ಆಗ್ತಾರೆ ಅಂತಲೇ ಹೇಳ್ಬೋದು ಭಾರತ. ಜುರೆಲ್ ಅವರು ಕೂಡ ಔಟ್ ಆಗ್ತಾರೆ. ಅವರ ಬೆನ್ನಲ್ಲೇ ವಾಷಿಂಗ್ಟನ್ ಸುಂದರ್ ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ ಭಾರತ ತಂಡ ಎಪ್ಪತ್ಮೂರಕ್ಕೆ ಆರು ವಿಕೆಟನ್ನು ಕಳೆದುಕೊಂಡು ಮೊದಲ ದಿನದಲ್ಲೇ ಸಂಕಷ್ಟದಲ್ಲಿ ಸಿಲುಕಿರುತ್ತೆ. ಸೊ ಹೀಗಿರುವಾಗ ರಿಷಬ್ ಪಂತ್ ಮತ್ತು ಯಂಗ್ಸ್ಟರ್ ನಿತೀಶ್ ರೆಡ್ಡಿ ಡೆಬ್ಯೂ ಮ್ಯಾಚಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸನ್ನು ಕೊಡ್ತಾರೆ. ಒಂದೊಳ್ಳೆ ಮೋಸ್ಟ್ ಪಾರ್ಟ್ನರ್ಶಿಪ್ ಬಂತು ಅಂತಲೇ ಹೇಳ್ಬೋದು. ಇದರಿಂದನೇ ಭಾರತ ತಂಡ ಸ್ವಲ್ಪ ಇವತ್ತು ಚೇತರಿಕೆಯನ್ನು ಕಂಡಿರೋದಕ್ಕೆ ಸಾಧ್ಯವಾಗಿರೋದು ಅಂತಲೇ ಹೇಳ್ಬೋದು. ಎಪ್ಪತ್ಮೂರರಿಂದ ನೂರ ಎಪ್ಪತ್ತೊಂದರ ತನಕ ನಲವತ್ತೆಂಟು ರನ್ಗಳ ಪಾರ್ಟ್ನರ್ಶಿಪ್ ಮಾಡ್ತಾರೆ ನಿತೀಶ್ ರೆಡ್ಡಿ ಮತ್ತು ರಿಷಬ್ ಪಂತ್ ಅವರು. ರನ್ ಮಾಡೋದಲ್ಲದೆ ಡಿಫೆನ್ಸಿವ್ಗೂ ಕೂಡ ಸಖತ್ತಾಗಿ ಒತ್ತು ಕೊಡ್ತಾಯಿದ್ರು. ಸೊ ಬೌಂಡ್ರಿ ಸಿಕ್ಸರ್ಗಳನ್ನು ಕೂಡ ಹೊಡೆದ್ರು ಈ ನಡುವೆ. ಸೊ ಇನ್ನೇನು ಚೆನ್ನಾಗಿ ಬರ್ತಿರೋ ಅನ್ನೋಷ್ಟರಲ್ಲಿ ಕಮಿನ್ಸ್ ಅವರು ಪಂತ್ ಅವ್ರನ್ನ ಔಟ್ ಮಾಡ್ತಾರೆ. ಇದರೊಂದಿಗೆ ಭಾರತ ಮತ್ತೊಮ್ಮೆ ಔಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹರ್ಷಿತ್ ರಾಣಾ ಅವರು ಕೂಡ ಔಟ್ ಆಗ್ತಾರೆ. ಸೊ ಕೊನೆಗೆ ಬುಮ್ರಾ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡ್ತಾರೆ ಎಂಟು ರನ್ ಹೊಡೆಯುವ ಮುಖಾಂತರ. ಹರ್ಷಿತ್ ರಾಣಾ ಕೂಡ ಏಳು ರನ್ ಹೊಡಿತಾರೆ. ಕೊನೆಗೆ ನಿತೀಶ್ ರೆಡ್ಡಿ ಲೋನ್ ವಾರಿಯರ್ ಥರ ಹೋರಾಡಿ ಲಾಸ್ಟಿಗೆ ಔಟ್ ಆಗ್ತಾರೆ, ದೊಡ್ಡ ಹೊಡೆತಕ್ಕೆ ಕೈ ಹಾಕೋದಕ್ಕೆ ಹೋಗಿ. ಸೊ ಅವ್ರಿಗೆ ಆಪ್ಷನ್ ಇರಲಿಲ್ಲ ಬೇರೆ. ಸಖತ್ತಾಗಿ ಇಂಪ್ರೆಸಿವ್ ಡೆಬ್ಯೂಟ್ ಆಯಿತು ಅಂತಲೇ ಹೇಳ್ಬೋದು ನಿತೀಶ್ ರೆಡ್ಡಿ ಅವ್ರಿಗೆ. ಅದು ಕೂಡ ಆಸ್ಟ್ರೇಲಿಯಾದಂಥ ಬಲಾಢ್ಯ ತಂಡದ ನಡುವೆ. ನೂರ ಐವತ್ತು ರನ್ಗಳಿಗೆ ಭಾರತ ಇವತ್ತು ಆಲ್ಔಟ್ ಆಗ್ತಾರೆ ಮೊದಲ ದಿನದಲ್ಲೇ. ಸೊ ಎಲ್ಲರೂ ಭಾರತದ ಪರ್ಫಾರ್ಮೆನ್ಸ್ ನೋಡಿ ಬೇಸರದಲ್ಲಿದ್ದರು ಫ್ಯಾನ್ಸು. ಸೊ ಬೌಲರ್ಸ್ ಅವ್ರಿಗೆ ಖುಷಿ ಪಡಿಸ್ತಾರೆ ಬಾಲಿಂಗ್ನ ಮುಖಾಂತರ. ಸೊ ನೂರೈವತ್ತು ರನ್, ಕೇವಲ ನೂರೈವತ್ತು ರನ್ಗಳ ಹೊಡೆದ ಭಾರತ ಬಾಲಿಂಗ್ ಎಳೆಯುತ್ತೆ. ಸಖತ್ತಾಗಿ ಬಾಲಿಂಗ್ ಮಾಡ್ತಾರೆ. ಸ್ಟಾರ್ಟಿಂಗ್ನಲ್ಲಿ ಜಸ್ಪ್ರೀತ್ ಬುಮ್ರಾ ತ್ರಿಬಲ್ ಶಾಕನ್ನು ಕೊಡ್ತಾರೆ ಆಸ್ಟ್ರೇಲಿಯಾಕ್ಕೆ ಅಂತಲೇ ಹೇಳ್ಬೋದು. ನಾಥನ್ ಮೆಕ್ಸ್ವಿನಿ, ಉಸ್ಮಾನ್ ಖವಾಜ ಮತ್ತು ಸ್ಟೀವ್ ಸ್ಮಿತ್ ಅವರನ್ನು ಬೇಗನೆ ಔಟ್ ಮಾಡ್ತಾರೆ. ಸ್ಟೀವ್ ಸ್ಮಿತ್ ಅಂತೂ ಗೋಲ್ಡನ್ ಡಕ್ ಹೊಡಿತಾರೆ. ಆಸ್ಟ್ರೇಲಿಯಾದಲ್ಲಿ ಅವರ ಪ್ರಥಮ ಗೋಲ್ಡನ್ ಡಕ್ ಅಂತ ಇದು. ಚಿಂದಿ ಬಾಲಿಂಗ್ ಜಸ್ಪ್ರೀತ್ ಬುಮ್ರಾ ಅವರಿಂದ. ಇದರೊಂದಿಗೆ ಆಸ್ಟ್ರೇಲಿಯಾ ಹತ್ತೊಂಬತ್ತಕ್ಕೆ ಮೂರು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಸೊ ಇದರೊಂದಿಗೆ ಮಾರ್ನಸ್ ಲಬುಶೇನ್ ಒಂದು ಜೀವದಾನ ಕೂಡ ಪಡೆದಿದ್ರು ಈ ಹಂತದಲ್ಲೇ. ಸೊ ಅದಾದ ಬಳಿಕ ಹೆಡ್ ಅವರ ಜೊತೆ ಮಾರ್ನಸ್ ಲಬುಶೇನ್ ಸಣ್ಣ ಪಾರ್ಟ್ನರ್ಶಿಪ್ ಬರೋದು ನೋಡ್ತಾರೆ. ಮಾರ್ನಸ್ ಲಬುಶೇನ್ ಫುಲ್ ಡಿಪೆಂಡ್ ಮಾಡ್ತಿದ್ರೆ ಹೊರತು ರನ್ಸ್ ಹೊಡಿತಾ ಇರಲಿಲ್ಲ. ಸೊ ಹೆಡ್ ಒಂದೆರಡು ಬೌಂಡ್ರಿ ಹೊಡೆದಿದ್ರು. ಸೊ ಅವರು ಕೂಡ ಡಿಸ್ಟ್ರಕ್ಟಿವ್ ಆಗಿ ಕಾಣ್ತಾರೆ ಅನ್ನೋಷ್ಟರಲ್ಲಿ ಹರ್ಷಿತ್ ರಾಣಾ ಬಂದು ಎಲ್ಲಾನು ಚೇಂಜ್ ಮಾಡಿದ್ರು. ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಅವರನ್ನು ಬೋಲ್ಡ್ ಮಾಡ್ತಾರೆ. ಒಂದು ಪೀಚ್ ಅಪ್ ಡೆಲಿವರಿ ಆಗಿತ್ತು ಅದು. ಸೊ ಇದರೊಂದಿಗೆ ಆಸ್ಟ್ರೇಲಿಯಾ ಕೂಡ ಕೊಲಾಪ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಮಿಚೆಲ್ ಮಾರ್ಷ್ ಅವರನ್ನು ಕೂಡ ಸಿರಾಜ್ ಅವರು ಬಂದು ಔಟ್ ಮಾಡ್ತಾರೆ. ಸಿರಾಜ್ ಅವರ ಸೆಕೆಂಡ್ ಸ್ಪೆಲ್ ತುಂಬಾನೇ ಸಖತ್ತಾಗಿತ್ತು ಇವತ್ತು. ಸೊ ಐವತ್ತೆರಡು ಬಾಲ್ನಲ್ಲಿ ಎರಡು ರನ್ ಹೊಡೆದಿದ್ದ ಮಾರ್ನಸ್ ಲಬುಶೇನ್ ಅವರನ್ನು ಕೂಡ ಸಿರಾಜ್ ಅವರು ಎಲ್ ಬಿ ಡಬ್ಲ್ಯೂ ಬಲೆಗೆ ಬೀಳಿಸ್ತಾರೆ. ಇದರೊಂದಿಗೆ ಆಸ್ಟ್ರೇಲಿಯಾ ನಲವತ್ತೇಳಕ್ಕೆ ಆರು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಬುಮ್ರಾ ಮತ್ತೊಮ್ಮೆ ಸೆಕೆಂಡ್ ಸ್ಪೆಲ್ಗೆ ಬರ್ತಾರೆ. ಕಮಿನ್ಸ್ ಅವರನ್ನು ಎತ್ತಾಕೊಳ್ತಾರೆ. ಇದರೊಂದಿಗೆ ಐವತ್ತೊಂಬತ್ತಕ್ಕೆ ಏಳು ವಿಕೆಟ್ ಕಳೆದುಕೊಳ್ಳುತ್ತೆ. ದಿನದ ಆಟದ ಅಂತ್ಯಕ್ಕೆ ಆಸ್ಟ್ರೇಲಿಯಾ ಕೂಡ ಅರವತ್ತೇಳಕ್ಕೆ ಏಳು ವಿಕೆಟನ್ನು ಕಳೆದುಕೊಂಡು ಮ್ಯಾಚ್ನಲ್ಲಿ ಹಿಂದಿದ್ದಾರೆ ಅಂತಲೇ ಹೇಳ್ಬೋದು ಎಂಬತ್ಮೂರು ರನ್ಗಳಿಂದ. ಸೊ ನಾಳೆ ಭಾರತ ಟ್ರೈ ಮಾಡಬೇಕು ಆದಷ್ಟು ಬೇಗ ಆಸ್ಟ್ರೇಲಿಯಾನ ಆಲ್ಔಟ್ ಮಾಡೋದಕ್ಕೆ. ಅಟ್ಲೀಸ್ಟ್ ಸೆವೆಂಟಿ ರನ್ಸ್ ಆದರೂ ಲೀಡನ್ನು ಇಟ್ಕೊಂಡ್ರೆ ಸೆಕೆಂಡ್ ಇನ್ನಿಂಗ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮೊದಲ ದಿನದಲ್ಲೇ ಈ ಥರ ಪಿಚ್ ಬಿಹೇವ್ ಆಗಿರೋದು ಎರಡನೇ ದಿನದಲ್ಲೂ ಕೂಡ ತುಂಬಾ ಟಫ್ ಆಗ್ಬೋದು ಬ್ಯಾಟಿಂಗ್ ಮಾಡೋದಕ್ಕೆ. ಸೊ ಚೇಸ್ ಮಾಡೋದಕ್ಕೆ ಆಸ್ಟ್ರೇಲಿಯಾಕ್ಕೆ ತುಂಬಾ ಕಷ್ಟ ಆಗುತ್ತೆ ಅನಿಸುತ್ತೆ ಮುನ್ನೂರು ಇನ್ನೂರೈವತ್ತೆಲ್ಲ ಕೊಟ್ಟರೆ. ಸೊ ನೋಡೋಣ, ಒಂದು ಮ್ಯಾಚ್ನಲ್ಲಿ ಒಂಥರ ಹೋಪ್ ಬಂದಿದೆ ಇವಾಗ ಸೊ ಬೌಲರ್ಸ್ನಿಂದ. ಸೊ ನಾಳೆನೂ ಅದು ಕಂಟಿನ್ಯೂ ಆಗುತ್ತೆ ಅಂತ ನೋಡಬೇಕಾಗಿದೆ. ಬೇಗ ವಿಕೆಟ್ ತೆಗಿಬೇಕು ನಾಳೆ ಸ್ಟಾರ್ಟಿಂಗ್ನಲ್ಲಿ. ಸೊ ನೋಡೋಣ ಏನಾಗುತ್ತೆ ಅಂತ. ನಾಳೆ ಕೂಡ ಎಕ್ಸೈಟಿಂಗ್ ಡೇ ಬರಲಿದೆ, ನೋಡೋದಕ್ಕೆ ಮರೆಯೋಕ್ಕೆ ಹೋಗಬೇಡಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.